ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಲೋಕಸಭಾ ಚುನಾವಣೆ ಸಮೀಪಿಸ್ತಾ ಇದೆ. ಲೋಕಸಭಾ ಚುನಾವಣೆ ಈ ಬಾರಿ ಕುತೂಹಲ ಮೂಡಿಸೋದಿಕ್ಕೆ ಕಾರಣ, ಈ ಬಾರಿ ನಮ್ಮ ರಾಜ್ಯದಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿ ಮಾಡಿಕೊಂಡು ಕಾಂಗ್ರೆಸ್ ಅನ್ನ ಫೇಸ್ ಮಾಡ್ತಾ ಇದ್ದಾವೆ. ಕಾಂಗ್ರೆಸ್ಗೆ ಏನಾದ್ರೂ ಮಾಡಿ ಕೆಡ್ಡ ತೋಡ್ಲೇಬೇಕು ಅಂತ ಒಂದಷ್ಟು ರಣತಂತ್ರವನ್ನ ಹೆಣೆಯಲಾಗ್ತಾ ಇದೆ. ಈ ಲೋಕಸಭಾ ಚುನಾವಣೆಗೂ ಮುನ್ನ ಎರಡು ಚುನಾವಣೆ ಎದುರಾಯಿತು. ಒಂದು ವಿಧಾನ ಪರಿಷತ್ನ ಉಪಚುನಾವಣೆ, ಮತ್ತೊಂದು ರಾಜ್ಯಸಭೆ ಚುನಾವಣೆ. ಎರಡೂ ಚುನಾವಣೆಯನ್ನು ಕೂಡ ಮೈತ್ರಿ ಪಕ್ಷದವರು, ಅದರಲ್ಲೂ ವಿಶೇಷವಾಗಿ ಕುಮಾರಸ್ವಾಮಿಯವರು ಅತ್ಯಂತ ಗಂಭೀರವಾಗಿ ತೆಗೆದುಕೊಂಡಿದ್ರು. ವಿಧಾನ ಪರಿಷತ್ ಉಪಚುನಾವಣೆಯನ್ನಂತೂ ಲೋಕಸಭಾ ಚುನಾವಣೆಗೆ ದಿಕ್ಸೂಚಿ ಎನ್ನುವ ರೀತಿಯಲ್ಲಿ ಕುಮಾರಸ್ವಾಮಿಯವರು ವಿಶ್ಲೇಷಣೆ ಮಾಡಿದ್ರು. ಈ ಕಾರಣಕ್ಕಾಗಿ ಆರಂಭದಲ್ಲಿ ಕುತೂಹಲ ಮೂಡಿಸದಂತಹ ವಿಧಾನ ಪರಿಷತ್ ಉಪಚುನಾವಣೆ ಆನಂತರ ಕುತೂಹಲ ಮೂಡಿಸಿತ್ತು. ಆದರೆ ಮೈತ್ರಿ ಅಭ್ಯರ್ಥಿ ಸೋಲನ್ನ ಕಂಡ್ರು. ಈ ಮೂಲಕ ಮೈತ್ರಿ ನಾಯಕರಿಗೆ ಮೊದಲ ಮುಖಭಂಗ ಆಗಿತ್ತು. ಅದಾದ ಬಳಿಕ ಇಡೀ ರಾಜ್ಯದ ಜನರ ಚಿತ್ತ ಹರಿದಿದ್ದು ರಾಜ್ಯಸಭೆ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ. ಒಂದು ವೇಳೆ ರಾಜ್ಯಸಭೆ ಚುನಾವಣೆ ಬಹಳ ಕುತೂಹಲ ಮೂಡಿಸಿರ್ಲಿಲ್ಲ. ಯಾಕಂದ್ರೆ ಕಾಂಗ್ರೆಸ್ ಇರುವಂತಹ ಸ್ಥಾನಮಾನದ ಆಧಾರದ ಮೇಲೆ ಅಥವಾ ಸ್ಥಾನಗಳ ಆಧಾರದ ಮೇಲೆ ಕಾಂಗ್ರೆಸ್ನ ಮೂವರು ಅಭ್ಯರ್ಥಿಗಳು ಗೆಲ್ತಾ ಇದ್ರು. ಬಿಜೆಪಿಗೆ ಇರುವಂತಹ ಸೀಟ್ನ ಲೆಕ್ಕಾಚಾರದಲ್ಲಿ ಬಿಜೆಪಿಯ ಓರ್ವ ಅಭ್ಯರ್ಥಿ ರಾಜ್ಯಸಭೆಗೆ ಆಯ್ಕೆ ಆಗ್ತಾ ಇದ್ರು. ಆಗ ಕುಮಾರಸ್ವಾಮಿಯವರು ಮತ್ತೊಂದು ದಾಳವನ್ನ ಉರುಳಿಸ್ತಾರೆ. ಏನಾದ್ರೂ ಮಾಡಿ ಕಾಂಗ್ರೆಸ್ ನಾಯಕರಿಗೆ ಮುಖಭಂಗ ಮಾಡಬೇಕು ಎನ್ನುವ ಕಾರಣಕ್ಕಾಗಿ ಐದನೇ ಅಭ್ಯರ್ಥಿಯಾಗಿ Kupendra reddy ಅವರನ್ನ ಕಣಕ್ಕೆ ಇಳಿಸ್ತಾರೆ. ಆಗ ರಾಜ್ಯಸಭೆ ಚುನಾವಣೆ ಇಡೀ ರಾಜ್ಯ ಮಾತ್ರ ಅಲ್ಲ, ಇಡೀ ದೇಶದ ಕುತೂಹಲ ಕೆರಳಿಸಿತ್ತು. ಕೇವಲ Kupendra reddy ಅವರನ್ನ ಕಣಕ್ಕಿಳಿಸಿದ್ದು ಮಾತ್ರ ಅಲ್ಲ, ಅದಕ್ಕೆ ಒಂದಷ್ಟು ತಂತ್ರಗಾರಿಕೆಯನ್ನು ಕೂಡ ಮಾಡಿದ್ರು. ಕಾಂಗ್ರೆಸ್ನ ಒಂದಷ್ಟು ಶಾಸಕರಿಂದ ಅಡ್ಡ ಮತದಾನ ಮಾಡಿಸುವಂತ ಪ್ರಯತ್ನ ನಡೀತು. ಪಕ್ಷೇತರ ಶಾಸಕರನ್ನ ಸೆಳೆಯುವಂತ ಪ್ರಯತ್ನವೂ ಕೂಡ ನಡೀತು. ಆದರೆ DK shivakumar ಹಾಕಿದಂತ ಪಟ್ಟಿನ ಎದುರುಗಡೆ ಕುಮಾರಸ್ವಾಮಿಯವರು ಸೋಲನ್ನ ಒಪ್ಕೊಳ್ಬೇಕಾಯಿತು. ರಾಜ್ಯಸಭೆ ಚುನಾವಣೆಯ ಫಲಿತಾಂಶ ಇದೀಗ ಹೊರಬಿದ್ದಿದೆ. ಈ ಫಲಿತಾಂಶದ ಆಧಾರದ ಮೇಲೆ ಮತ್ತೊಮ್ಮೆ ಮೈತ್ರಿ ನಾಯಕರಿಗೆ ತೀವ್ರ ಮುಖಭಂಗ ಎದುರಾದಂತಾಗಿದೆ. ಲೋಕಸಭಾ ಚುನಾವಣೆಗೂ ಮುನ್ನ ಮತ್ತೊಮ್ಮೆ ಹಿನ್ನಡೆ ಉಂಟಂತಾಗಿದೆ. ಹಾಗಂದ ಮಾತ್ರಕ್ಕೆ ಇದನ್ನ ನಾವು ಲೋಕಸಭಾ ಚುನಾವಣೆಗೆ ದಿಕ್ಸೂಚಿ, ಲೋಕಸಭಾ ಚುನಾವಣೆಯಲ್ಲೂ ಇದೇ ಫಲಿತಾಂಶ ರಿಪೀಟ್ ಆಗುತ್ತೆ ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ಇಲ್ಲಿ ಯಾಕೆ ಮೈತ್ರಿ ನಾಯಕರಿಗೆ ಮುಖಭಂಗ ಎನ್ನುವ ರೀತಿಯಲ್ಲಿ ವಿಶ್ಲೇಷಣೆ ಮಾಡಲಾಗ್ತಿದೆ ಅಂದ್ರೆ, ಕುಮಾರಸ್ವಾಮಿ ಅಷ್ಟರ ಮಟ್ಟಿಗೆ ಚುನಾವಣೆಯನ್ನ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ರು, ತೊಡೆ ತಟ್ಟುವಂತ ಕೆಲಸವನ್ನ ಮಾಡಿದ್ರು. ಆದ್ರೆ ಎಲ್ಲವೂ ಕೂಡ ಉಲ್ಟಾ ಪಲ್ಟಾ ಆಗಿದೆ. ಅಷ್ಟು ಮಾತ್ರ ಅಲ್ಲ, ಪ್ರಮುಖ ರಾಜಕೀಯ ಬೆಳವಣಿಗೆಗೂ ಕೂಡ ಕಾರಣ ಆಗಿದೆ. ಏನಾಯ್ತು ಇವತ್ತಿನ ಫಲಿತಾಂಶವನ್ನ ಗಮನಿಸ್ತಾ ಹೋಗೋದಾದ್ರೆ, ಪ್ರಮುಖವಾಗಿ ಕಾಂಗ್ರೆಸ್ನ ಮೂವರು ಅಭ್ಯರ್ಥಿಗಳು ಇದೀಗ ಆರಾಮಾಗಿ ಗೆಲುವನ್ನು ಸಾಧಿಸಿದ್ದಾರೆ. ಅಜಯ್ ಮಾಕನ್ ನಲವತ್ತೇಳು ಮತ ಪಡೆದರೆ, ನಾಸಿರ್ ಹುಸೇನ್ ನಲವತ್ತೇಳು, ಅದೇ ರೀತಿಯಾಗಿ ಜಿ ಸಿ ಚಂದ್ರಶೇಖರ್ ಕಾಂಗ್ರೆಸ್ನ ಮೂರನೇ ಅಭ್ಯರ್ಥಿ ನಲವತ್ತೈದು ಮತಗಳನ್ನು ಪಡೆದುಕೊಂಡ್ರು. ಬಿಜೆಪಿ ಕ್ಯಾಂಡಿಡೇಟ್ ಆಗಿರುವಂತಹ ನಾರಾಯಣ ಬಾಂಡಗೆ ನಲವತ್ತ ಏಳು ಮತವನ್ನ ಪಡೆದುಕೊಂಡ್ರು. ಇನ್ನುಳಿದಂತೆ Kupendra reddy, ಐದನೇ ಅಭ್ಯರ್ಥಿ ಅಥವಾ ಮೈತ್ರಿ ಅಭ್ಯರ್ಥಿ ಆಗಿದ್ದಂತ Kupendra reddy ಮೂವತ್ತ ಆರು ಮತವನ್ನ ಪಡೆದು ಹೆಚ್ಚು ಕಡಿಮೆ ಒಂಬತ್ತು ಮತದಿಂದ ಸೋಲುವಂತ ಪರಿಸ್ಥಿತಿ ಎದುರಾಯಿತು. ಇಲ್ಲಿ ಸೋಲು ಅನ್ನೋದು ಒಂದು ಕಡೆಯಿಂದ ಆದ್ರೆ, ಮುಖಭಂಗ ಅನ್ನೋದು ಇನ್ನೊಂದು ಕಡೆಯಿಂದ ಆದ್ರೆ, ಇದು ಬಿಜೆಪಿಗೆ ಬಹಳ ದೊಡ್ಡ ಮಟ್ಟಿಗೆ ಪೆಟ್ಟು ಕೊಟ್ಟಿದೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ st Somashekhar ಹಾಗೆ Shivaram HEBBAR ಇವರೆಲ್ಲರೂ ಅದು ಹೇಗೆ ರಾಜಕೀಯ ನಾಯಕರಾಗಿಬಿಟ್ರು ಗೊತ್ತಿಲ್ಲ. ಯಾವ ಸಿದ್ಧಾಂತವೂ ಇಲ್ಲ. ಆರ್ ಕೊಟ್ರೆ ಅತ್ತೆ ಕಡೆ, ಮೂರ್ ಕೊಟ್ರೆ ಸೊಸೆ ಕೊಡೆ ಎನ್ನುವಂತ ರಾಜಕಾರಣ ಇವರೆಲ್ಲರೂ ಕೂಡ.
ಇವರು ಯಾವ ನೈತಿಕತೆಯೂ ಕೂಡ ಇವರಿಗಿಲ್ಲ. ಒಮ್ಮೆ ಕಾಂಗ್ರೆಸ್ನಲ್ಲಿ ಇರ್ತಾರಂತೆ, ದಿಢೀರಂತ ಅಧಿಕಾರಕ್ಕೋಸ್ಕರ ಬಿಜೆಪಿಗೆ ಜಂಪ್ ಆಗ್ತಾರೆ. ಬಿಜೆಪಿಯಲ್ಲಿ ಅಧಿಕಾರ ಸಿಕ್ಕಿಲ್ಲ ಅಂದ ತಕ್ಷಣ ಮತ್ತೊಮ್ಮೆ ದಿಢೀರ್ ಅಂತೇಳಿ ಕಾಂಗ್ರೆಸ್ಗೆ ಜಂಪ್ ಆಗ್ತಾರೆ. ಈ ಪಕ್ಷದವರು ಅಷ್ಟೇ, ಇವ್ರನ್ನೆಲ್ಲ ಯಾವ ರೀತಿಯಲ್ಲಿ ನಂಬಿಕೆ ಇಟ್ಟು ತಮ್ಮ ತಮ್ಮ ಪಕ್ಷಕ್ಕೆ ಕರ್ಸ್ಕೊಳ್ತಾರೋ ಗೊತ್ತಿಲ್ಲ. ಈಗ ಕಾಂಗ್ರೆಸ್ಗೆ ಬಂದಂತವ್ರು ನಾಳೆ ದಿನ ಬಿಜೆಪಿಗೆ ಹೋಗಲ್ಲ ಅನ್ನೋ ಯಾವ ಗ್ಯಾರಂಟಿಯೂ ಕೂಡ ಇಲ್ಲ. ಇವರಿಗಿರೋದಿಷ್ಟೇ, ಅಧಿಕಾರದ ದಾಹ, ಅಧಿಕಾರದ ಚಪಲ, ದಿನ ಅಂದ್ರೆ ವರ್ಷದ ಮುನ್ನೂರ ಅರವತ್ತೈದು ದಿನವೂ ಕೂಡ ಅಧಿಕಾರದಲ್ಲಿ ಇರಬೇಕು ಎನ್ನುವಂತ ದುರಾಸೆ. ಈಗ st Somashekhar ಮತ್ತೆ Shivaram HEBBAR ಕೂಡ ಮಾಡಿದ್ದು ಅದೇ. ಬಹಳ ದಿನಗಳಿಂದ ಪಕ್ಷದಿಂದ ಅಂತರವನ್ನ ಕಾಯ್ದುಕೊಂಡು ಬಿಟ್ಟಿದ್ರು. ಕೊನೆಗೂ st Somashekhar ಅಡ್ಡ ಮತದಾನವನ್ನ ಮಾಡಿದ್ರೆ Shivaram HEBBAR ಚುನಾವಣೆಗೆ ಗೈರಾಗಿದ್ದಾರೆ. ಅವರು ಕೂಡ ಪರೋಕ್ಷವಾಗಿ ಅಡ್ಡ ಮತದಾನ ಮಾಡಿದ ರೀತಿಯಲ್ಲಿ ಆಯಿತು. ಬಿಜೆಪಿ ನಾಯಕರಿಗೆ ಡೌಟ್ ಇದ್ದಂತ ಕಾರಣಕ್ಕಾಗಿ ವಿಪ್ಪನ್ನ ಜಾರಿ ಮಾಡಲಾಯಿತು. ಆದರೆ ವಿಪ್ಪನ್ನು ಕೂಡ ಮೀರಿ st Somashekhar ಇದೀಗ ಕಾಂಗ್ರೆಸ್ ಅಭ್ಯರ್ಥಿಗೆ ಮತವನ್ನ ಚಲಾಯಿಸಿದ್ದಾರೆ. Shivaram HEBBAR ವಿಧಾನಸೌಧಕ್ಕೆ ಆಗಮಿಸಿ ಅವರ ಅಭ್ಯರ್ಥಿಯ ಪರವಾಗಿ ಮತ ಚಲಾಯಿಸಬೇಕಿತ್ತು. ಆದರೆ ಚುನಾವಣೆಗೆ ಗೈರಾಗುವ ಮೂಲಕ ಕಾಂಗ್ರೆಸ್ಗೆ ಪರೋಕ್ಷವಾದಂತ ಬೆಂಬಲವನ್ನ ಕೊಟ್ಟಿದ್ದಾರೆ. st Somashekhar ಮತ್ತೆ ಬಹಳ ಖುಷಿಯಿಂದ ಹೇಳ್ಕೊಳ್ಳೋದು, ನಮ್ದು ಆತ್ಮಸಾಕ್ಷಿಯ ಮತ ಅಂತ. ಮಾಡಿದ್ದು ಪಕ್ಷಕ್ಕೆ ಮೋಸ, ಈ ಹಿಂದೆ ಕಾಂಗ್ರೆಸ್ ಪಕ್ಷಕ್ಕೆ ಮೋಸ, ಅದಾದ ಬಳಿಕ ಬಿಜೆಪಿ ಬಂದ್ಮೇಲೆ ಬಿಜೆಪಿಗೆ ಮೋಸ. ಅದ್ಯಾವ ಆತ್ಮಸಾಕ್ಷಿಯ ಮತವೋ ಅರ್ಥ ಆಗ್ತಿಲ್ಲ. ಒಟ್ಟಾರೆಯಾಗಿ ಇಬ್ಬರೂ ಕೂಡ ಇದೀಗ ಪಕ್ಷದ ನಿಯಮವನ್ನ ಮೀರಿದ್ದಾರೆ, ವಿಪ್ಪನ್ನ ಉಲ್ಲಂಘನೆ ಮಾಡಿದ್ದಾರೆ. ಹೀಗಾಗಿ ಇವರಿಬ್ಬರನ್ನ ಸಹಜವಾಗಿಯೇ ಪಕ್ಷದಿಂದ ಉಚ್ಚಾಟನೆ ಮಾಡಲಾಗುತ್ತೆ. ಶಾಸಕ ಸ್ಥಾನವನ್ನು ಕೂಡ ಕಳೆದುಕೊಳ್ತಾರೆ. ಆದ್ರೆ ಶಾಸಕ ಸ್ಥಾನವನ್ನ ಕಳ್ಕೊಳ್ಳೋಕ್ಕೂ ಮುನ್ನ ಹೆಚ್ಚು ಕಡಿಮೆ ನಾಳೆ ಇವರಿಬ್ಬರು ಕೂಡ ತಮ್ಮ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡುವಂತ ಸಾಧ್ಯತೆ ಇದೆ. ಈ ಮೂಲಕ ರಾಜ್ಯಸಭೆ ಚುನಾವಣೆ ಅವರಿಬ್ಬರು ಬಿಜೆಪಿಯಿಂದ ದೂರ ಹೋಗುವಂತೆ ಮಾಡಿದೆ ಅಥವಾ ಬಿಜೆಪಿಗೆ ಪೆಟ್ಟು ಕೊಟ್ಟಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇದೊಂದು ವಿಚಾರ. ಮತ್ತೆ ಹಾಗಾದ್ರೆ ಅವರಿಬ್ಬರ ರಾಜಕೀಯ ಭವಿಷ್ಯವೇನು? ಸಹಜವಾಗಿ ಒಂದು ಪ್ರಶ್ನೆ ಇರುತ್ತೆ. st Somashekhar ಬಹುತೇಕ ಬೆಂಗಳೂರು ಉತ್ತರ ಕ್ಷೇತ್ರದಿಂದ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಬಹುದು. Shivaram HEBBAR ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಿಂದ ಲೋಕಸಭಾ ಚುನಾವಣೆಗೆ ಕಾಂಗ್ರೆಸ್ ಕ್ಯಾಂಡಿಡೇಟ್ ಆಗಿ ಸ್ಪರ್ಧೆ ಮಾಡುವಂತ ಸಾಧ್ಯತೆ ಇದೆ. ನಾನು ಮತ್ತೆ ಮತ್ತೆ ಹೇಳುವ ಹಾಗೆ ಇವರನ್ನ ಯಾವ ಪಕ್ಷದವರು ಕೂಡ ನಂಬೋದಿಕ್ಕೆ ಸಾಧ್ಯ ಆಗೋದಿಲ್ಲ. Shivaram HEBBAR ಅಂತೂ ಒಮ್ಮೆ ಬಿಜೆಪಿ ಕಾಂಗ್ರೆಸ್, ಬಿಜೆಪಿ ಕಾಂಗ್ರೆಸ್, ಯಾವಾಗ ಯಾವ ಪಕ್ಷಕ್ಕೆ ಜಂಪ್ ಆಗ್ತಾರೋ ಗೊತ್ತಿಲ್ಲ. ಈ ಹಿಂದೆ ಸಿದ್ಧಾಂತದ ಆಧಾರದ ಮೇಲೆ ರಾಜಕಾರಣ ಮಾಡ್ತಾ ಇದ್ರು. ಆದ್ರೆ ಇವರು ಸಿದ್ಧಾಂತ ಅಲ್ಲ, ಯಾವ ಆಧಾರದ ಮೇಲೆ ರಾಜಕಾರಣವನ್ನ ಮಾಡ್ತಿದ್ದಾರೆ ಅನ್ನೋದನ್ನ ನಾನು ಬಾಯಿ ಬಿಟ್ಟು ಹೇಳಬೇಕಾಗಿಲ್ಲ. ಅಧಿಕಾರದ ದಾಹ, ಅಧಿಕಾರದ ವಿಪರೀತವಾದಂತ ಆಸೆ. ಇದೇ ರೀತಿಯಾಗಿ ಎಲ್ಲ ರಾಜಕಾರಣಿಗಳು ಮಾಡೋದಕ್ಕೆ ಶುರು ಮಾಡ್ಬಿಟ್ರೆ ದೇಶ ರಾಜ್ಯದ ಕತೆ ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಇದು ರಾಜ್ಯಸಭಾ ಚುನಾವಣೆಗೆ ಸಂಬಂಧಪಟ್ಟಂತ ಫಲಿತಾಂಶ. ಇಲ್ಲಿ ಬಹಳ ಹಿನ್ನಡೆ ಆಗಿದ್ದು ಅಂದ್ರೆ ಅದು ಕುಮಾರಸ್ವಾಮಿ ಅವರಿಗೆ. ಅದೇ ರೀತಿಯಾಗಿ ವಿಶ್ಲೇಷಣೆ ಮಾಡಲಾಗ್ತಿದೆ. ಕುಮಾರಸ್ವಾಮಿ ಅವರು ಸುಮ್ಮನೆ ಇದ್ದಿದ್ರೆ, Kupendra reddy ಅವರನ್ನ ಕಣಕ್ಕೆ ಇಳಿಸದೇ ಇದ್ದಿದ್ರೆ ಇವತ್ತು st Somashekhar ಮತ್ತೆ Shivaram HEBBAR ತಕ್ಷಣಕ್ಕೆ ಬಿಜೆಪಿಯಿಂದ ಹೊರಗಡೆ ಹೋಗೋದು ತಡಿಬಹುದಿತ್ತೇನೋ. ಮುಂದೊಂದಿನ ಅಂತೂ ಅವ್ರು ಹೋಗ್ತಾ ಇದ್ರು ಅಂತ ಕಾಣುತ್ತೆ ಕಾಂಗ್ರೆಸ್ಗೆ, ಆದ್ರೆ ತಕ್ಷಣಕ್ಕೆ ಅದನ್ನು ತಡಿಬಹುದಿತ್ತು ಅಂತ ಕಾಣುತ್ತೆ. ಇದೊಂದು ವಿಚಾರ. ಮತ್ತೊಂದು, ಕುಮಾರಸ್ವಾಮಿ ಅವರು ತಾವೇ ತೊಡೆ ತಟ್ಟಿ ತಾವೇ ಯುದ್ಧದ ಅಖಾಡಕ್ಕೆ ಆಹ್ವಾನಿಸಿ ಇದೀಗ ಸೋಲನ್ನ ಕಂಡ ಹಾಗಾಗಿದೆ. ಇದು ಒಂದು ರೀತಿಯಲ್ಲಿ ಮುಖಭಂಗ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಕಾಂಗ್ರೆಸ್ನ ಶಾಸಕರನ್ನ ಸೆಳೆಯೋದಕ್ಕೆ ವಿಫಲ ಪ್ರಯತ್ನ ಮಾಡಿದ್ರು. ಆದ್ರೆ ಕುಮಾರಸ್ವಾಮಿ ಅವರಿಗೆ ಒಂದು ಸಮಾಧಾನ ಅಂದ್ರೆ ಜೆಡಿಎಸ್ನ ಒಂದಷ್ಟು ಶಾಸಕರು ಅಡ್ಡ ಮತದಾನ ಮಾಡಬಹುದು ಎನ್ನುವಂತ ಆತಂಕ ಇತ್ತು. ಶರಣಗೌಡ ಕಂದಕೂರ್ ಆಗಿರ್ಬೋದು, ಕರೆಮ್ಮ ಜಿ ನಾಯ್ಕ ಆಗಿರ್ಬೋದು, ಇವರೆಲ್ಲರೂ ಕೂಡ ಅಡ್ಡ ಮತದಾನ ಮಾಡಬಹುದು, ಕಾಂಗ್ರೆಸ್ ಅಭ್ಯರ್ಥಿಯ ಪರವಾಗಿ ಮತ ಚಲಾಯಿಸಬಹುದು ಅಂತ ಹೇಳಿ. ಆದ್ರೆ ಜೆಡಿಎಸ್ನ ಶಾಸಕರೆಲ್ಲರೂ ಕೂಡ ಒಗ್ಗಟ್ಟು ಪ್ರದರ್ಶಿಸುವಂತ ಕೆಲಸವನ್ನ ಮಾಡಿದ್ರು. ಕಾಂಗ್ರೆಸ್ನ ವಿಚಾರಕ್ಕೆ ಬರೋದಾದ್ರೆ DK shivakumar ಅವರ ಪ್ಲಾನ್ ಇಲ್ಲಿ ಬಹಳ ಚೆನ್ನಾಗಿ ವರ್ಕೌಟ್ ಆದ ಹಾಗೆ ಕಾಣಿಸ್ತಾ ಇದೆ. ಯಾಕಂದ್ರೆ ಕಾಂಗ್ರೆಸ್ನ ಒಂದಷ್ಟು ಅಸಮಾಧಾನಿತ ಶಾಸಕರು ಇದ್ರು, ಅವರು ಕೈ ಕೊಡಬಹುದು ಎನ್ನುವಂತ ನಿರೀಕ್ಷೆಯನ್ನ ಮಾಡಲಾಗಿತ್ತು. ಯಾವ ಸಂದರ್ಭದಲ್ಲಿ ಬೇಕಾದ್ರೂ ಬಿಜೆಪಿ ಕಡೆಗೆ ವಾಲ್ಬಹುದು, ಬಿಜೆಪಿ ಅಭ್ಯರ್ಥಿಗಳಿಗೆ ಮತವನ್ನ ಚಲಾಯಿಸಬಹುದು ಅಂತ ಹೇಳಿ. ಆದ್ರೆ ಕಾಂಗ್ರೆಸ್ನ ಶಾಸಕರನ್ನ ರೆಸಾರ್ಟ್ಗೆ ಶಿಫ್ಟ್ ಮಾಡುವ ಮೂಲಕ, ಅವರಿಗೊಂದಷ್ಟು ನೀತಿ ಪಾಠವನ್ನ ಹೇಳುವ ಮೂಲಕ ಅವರೆಲ್ಲರನ್ನೂ ಕೂಡ ಒಗ್ಗಟ್ಟಾಗಿ ಇಟ್ಕೊಳ್ಳುವಲ್ಲಿ DK shivakumar ಇದೀಗ ಯಶಸ್ವಿ ಆಗಿದ್ದಾರೆ. ಇದು ಒಟ್ಟಾರೆಯಾಗಿ ಚುನಾವಣೆಯ ಫಲಿತಾಂಶ. ಒಟ್ಟಾರೆಯಾಗಿ ಬ್ಯಾಕ್ ಟು ಬ್ಯಾಕ್ ಎರಡು ಚುನಾವಣೆಯಲ್ಲಿ ಇದೀಗ ಮೈತ್ರಿ ಅಭ್ಯರ್ಥಿಗಳು ಅಥವಾ ಮೈತ್ರಿ ನಾಯಕರು ಮುಖಭಂಗವನ್ನು ಅನುಭವಿಸುವಂತ ಪರಿಸ್ಥಿತಿ ಎದುರಾಗಿದೆ. ನಾನು ಮತ್ತೆ ಮತ್ತೆ ಹೇಳ್ತಾ ಇರೋದು, ಈ ಫಲಿತಾಂಶ ಲೋಕಸಭಾ ಚುನಾವಣೆಗೆ ದಿಕ್ಸೂಚಿ ಅಂತ ಹೇಳೋದಕ್ಕಾಗೋದಿಲ್ಲ, ಅಥವಾ ಲೋಕಸಭಾ ಚುನಾವಣೆ ಮೇಲೆ ಬಹಳ ದೊಡ್ಡ ಮಟ್ಟಿಗೆ ಪರಿಣಾಮ ಬೀರುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ. ಆದ್ರೆ ಮೈತ್ರಿ ನಾಯಕರಿಗೆ ತಕ್ಕ ಮಟ್ಟಿಗೆ ಉತ್ಸಾಹ ತುಂಬುತ್ತೆ, ಅವರ ಆತ್ಮವಿಶ್ವಾಸವನ್ನ ಜಾಸ್ತಿ ಮಾಡುತ್ತೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಒಂದು ವೇಳೆ ಇದು ಇವತ್ತಿನ ಪ್ರಮುಖ ರಾಜಕೀಯ ಬೆಳವಣಿಗೆ. ನಾಳೆ ಇನ್ನೊಂದಷ್ಟು ಬಹುದೊಡ್ಡ ಬೆಳವಣಿಗೆ ಆಗುವ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಇಬ್ಬರು ಬಿಜೆಪಿಯ ಶಾಸಕರು ಯಾವುದೇ ಕ್ಷಣದಲ್ಲಿ ಬೇಕಾದ್ರೂ ರಾಜೀನಾಮೆ ಕೊಡಬಹುದು ಅಥವಾ ಬಿಜೆಪಿ ಪಕ್ಷದಿಂದ ಅವರನ್ನು ಅಧಿಕೃತವಾಗಿ ಉಚ್ಚಾಟನೆ ಮಾಡಬಹುದು. ಒಂದು ವೇಳೆ ನಿಮ್ಗೆ ಏನಿಸುತ್ತೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.